ಕರ್ನಾಟಕ ರಾಜ್ಯದಲ್ಲಿ ಸ್ಫೂರ್ತಿ ಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವವನ್ನ ಆಚರಿಸಿಕೊಳ್ಳಲಾಯಿತು. ಬೆಳಗ್ಗೆ 10:30ಕ್ಕೆ ದಾವಣಗೆರೆ ಹೈಸ್ಕೂಲ್ ಫೀಲ್ಡ್ನಿಂದ ಹೊರಟ ಮೆರವಣಿಗೆ Harihara road, AKS convention hall, Bathi road. ಅಧ್ಯಕ್ಷತೆ ಸ್ಫೂರ್ತಿ ಸಂಸ್ಥೆ ಆಡಳಿತ ಮಂಡಳಿಯವರಾದ ಜಯಣ್ಣ ವಹಿಸಿಕೊಂಡಿದ್ದರು. ಅತ್ಯುತ್ತಮವಾಗಿ ಮಾತನಾಡಿದ ಅವರು ಸ್ಫೂರ್ತಿ ಸಂಸ್ಥೆಯ ಸಿಒ ಆದ ರೂಪನಾಯ್ಕ್ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಹಾಗೂ ರೂಪಾನಾಯ್ಕ್ ಅವರು ತಮ್ಮ 25ನೇ ವರ್ಷದ ಮೆಲುಕುಗಳನ್ನು ಹಾಕಿ ಇಲ್ಲಿಯವರೆಗೆ ತನ್ನ ಸಂಸ್ಥೆ ನಡೆದು ಬಂದ ದಾರಿಯ ಉದ್ದಕ್ಕೂ ನಡೆದಂತಹ ವಿಚಾರಗಳನ್ನು ಮುಂದಿಟ್ಟರು. ಮಕ್ಕಳಲ್ಲಿ, ಮಹಿಳೆಯರಲ್ಲಿ, ದೀನದಲಿತರಲ್ಲಿ ಮತ್ತು ಯಾವುದೇ ಜಾತಿ ಭೇದವಿಲ್ಲದೆ ತನ್ನ ಸ್ಫೂರ್ತಿ ಸಂಸ್ಥೆಯು ಎಲ್ಲರ ಮನೆಯ ಮಾತಾಗಿ ಕಟ್ಟಕಡೆಯ ಮನುಷ್ಯರವರೆಗೂ ತಲುಪಿಸುವ ಪ್ರಯತ್ನವನ್ನ ಮಾಡಿದೆ ಎಂದು ಕೆಚ್ಚೆದೆಯ ಮನಸ್ಸಿನಿಂದ ನೋಡಿದರು. ಈ ಕಾರ್ಯಕ್ರಮದಲ್ಲಿ ಉಪಸಭಾಪತಿಯಾದ ರುದ್ರಪ್ಪ ಲಂಬಾಣಿ ಮತ್ತು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಶಾಸಕರಾದ ಶಾಂತನಗೌಡರು ಹಾಗೂ ಮಾಡೆಲ್ ವಿರೂಪಾಕ್ಷಪ್ಪನವರು ಹಾಗೂ ದಾವಣಗೆರೆಯ ಅಧಿಕಾರಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಂಸ್ಥೆಯ ಆಡಳಿತ ಮಂಡಳಿಯವರು ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಸಂಘಟಿತ ಮಹಿಳೆಯರು, ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡುತ್ತಾ ಕೋಲಾಟ, ಹಚ್ಚೇವು ಕನ್ನಡದ ದೀಪ, ಕುವೆಂಪುರವರ ಕೃತಿ ಹಾಡುತ್ತಾ ನಾಟ್ಯವನ್ನ ಮಾಡಿದರು ಹಾಗೂ ತನ್ನ ಸವಿ ನೆನಪಿನ ಪುಸ್ತಕವನ್ನು ಬಿಡುಗಡೆ ಮಾಡಿದರು. ಎಲ್ಲರಿಗೂ ತಮ್ಮ 25ನೇ ವರ್ಷದ ರಜತ ಮಹೋತ್ಸವದ ನೆನಪಿನ ಕಾಣಿಕೆಯನ್ನ ಸನ್ಮಾನವನ್ನ ಮಾಡಿದರು. ಪ್ರತಿ ಜಿಲ್ಲೆಯಿಂದ ಬಂದಂತಹ ಎಲ್ಲಾ ತನ್ನ ಸ್ಫೂರ್ತಿ ಸಂಸ್ಥೆಯ ಒಳನಾಡಿಗಳಿಗೆ ಗ್ರೂಪಿನ ಛಾಯಾಚಿತ್ರವನ್ನ ತೆಗೆದುಕೊಂಡರು. ಕಾರ್ಯಕ್ರಮ ಅತ್ಯುತ್ತಮವಾಗಿ ಮೂಡಿಬಂದಿದ್ದು, ಸ್ಫೂರ್ತಿ ಸಂಸ್ಥೆಯ ಸಿಒ ಆದ ರೂಪಾ ನಾಯಕ್ ಮತ್ತು ಸ್ಫೂರ್ತಿ ಸಂಸ್ಥೆಯ ನಿರೂಪಕಿಯಾದ ರೇಣುಕಮ್ಮನವರು ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟರು. ವರದಿ ರೆಹಮಾನ್ ಚಿನ್ನಿಕಟ್ಟೆ, ನ್ಯಾಮತಿ ತಾಲೂಕು.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಇದು ಸ್ಫೂರ್ತಿ ಅನ್ನೋದು ಭಾಳ ದೊಡ್ಡದೊಂದು ಸಂಸ್ಥೆ ಥರ ಇದೆ. ಈ ಸ್ಫೂರ್ತಿ ಹಿನ್ನೆಲೆ ಮತ್ತು ಈ ಸ್ಫೂರ್ತಿಗಾಗಿ ಮಾಡ್ತಾ ಇರ್ತಕ್ಕಂಥ ಏನು ನಿಮ್ಮ ಸಿಬ್ಬಂದಿಗಳಿದ್ದಾರೆ, ಈ ಸ್ಫೂರ್ತಿ ಅಂದರೆ ಏನು ಅಂತೇಳಿ ನೀವು ಒಂದು ಚೂರು ವಿವರವಾಗಿ ನಮಗೆ ತಿಳಿಸಿ.
ಸರ್, ಇದು ಸ್ಫೂರ್ತಿ ಅನ್ನೋಂಥದ್ದು ಫಸ್ಟ್ ಹೇಳ್ಬೇಕು ಅಂದರೆ ನಾವು ಕೂಡ ಸಾಮಾನ್ಯ ಮಹಿಳೆಯರಾಗಿದ್ದವರು. ನಾವು ಮಹಿಳೆಯರಾಗಿ ನಮಗೆ ಹೌದು, ನಾವು ಕೂಡ ಹೊರಗಿನ ಪ್ರಪಂಚನ ನೋಡಬೇಕು, ನಾವು ಬೆಳಿಬೇಕು, ನಮ್ಮ ಜೊತೆಗೆ ನಮ್ಮ ಸುತ್ತ ಇರೋ ತಾಯಂದ್ರನ್ನ ಬೆಳೆಸ್ಬೇಕು ಅನ್ನೋ ಆಲೋಚನೆಯನ್ನು ನಮಗೆ ಒಂದು ಸ್ವಯಂ ಸೇವಾ ಸಂಸ್ಥೆ ಮೀಟಿಂಗಿಂದ ಗೊತ್ತಾಯಿತು.
ಅದ್ರ ಜೊತೆಗೆ ನಾನು ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ನಾನು ಸಾಧಾರಣವಾಗಿ ಸಾಧಾರಣ ಹುಡುಗಿಯಾಗಿ ಬಂದಿರ್ತಕ್ಕಂಥವಳು ಇವತ್ತು ಒಬ್ಬ ಯಜಮಾನಿಯಾಗಿದ್ದೀನಿ. ಅದಕ್ಕೆ ಕಾರಣ ಸ್ಫೂರ್ತಿನೇ ಅಂತ ಹೇಳ್ಬೋದು. ನನ್ನ ಮದುವೆ ಆಗಿದೆ, ನನಗೆ ಒಂದು ಚಿಕ್ಕ 2 ವರ್ಷದ ಮಗು ಕೂಡ ಇದೆ. ಆ ಮಗುನ ನನ್ನ ತವ್ರ ಮನೆ ಕೂಡ ನೋಡ್ಕೊಳ್ತಾರೆ, ಅದು ಕೂಡ ನನಗೆ ಹೆಗ್ಗಳಿಕೆ ಇದೆ. ಬಟ್ ನನ್ನ ಸ್ಫೂರ್ತಿನ ತುಂಬ ಅಂದರೆ ತುಂಬ ಬೆಳೆಸಿದೆ. ಇವತ್ತು ನಾನು ಯಾವ ಲೆವೆಲಿಗೆ ಇದ್ದೇನೆ, ನನ್ನ ನಾನು ಹಿಂದಕ್ಕೆ ನೋಡ್ಕೊಂಡಿಲ್ಲ, ಬಟ್ ನನ್ನನ್ನು ಭಾಳಷ್ಟು ಜನ ಗುರುತಿಸ್ತಾರೆ. ಇದ್ರ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ನನಗೆ ಒಳ್ಳೆ ಕುಟುಂಬ ಇದೆ. ಗಂಡ ಇರ್ಬೋದು, ಅತ್ತೆ ಇರ್ಬೋದು, ಮತ್ತು ನನ್ನ ತಾಯಿ ಇರ್ಬೋದು. ಮತ್ತು ನಾನು ಹೆಚ್ಚಾಗಿ ಹೇಳಿದ್ನಲ್ಲ, ಸಮುದಾಯ ನಮ್ಗೆ ಭಾಳ ಪ್ರೀತಿ ಕೊಟ್ಟಿದೆ. ನಮ್ಮದು ಸಾವಿರ ಟೆನ್ಷನ್ ಇರಲಿ, ಹೊರಗೋಸ್ಕರ ಆಟೋಮೆಟಿಕ್ಕಾಗಿ ಅಲರ್ಟ್ ಆಗ್ಬಿಡ್ತೀವಿ. ಅದು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ವರ ಅಂತ. ಮತ್ತು ಇಲ್ಲಿ ಸಂಸ್ಥೆ ಅಂತ ಬಂದಾಗ ನಾವಿಲ್ಲಿ ಎಲ್ಲ ಪಾತ್ರಗಳನ್ನ ಹಾಕೊಳ್ತೀವಿ.
ಸಾವಿರ ರೈತರಿಗೆ, ಭೂಮಿ ಇಲ್ದಿರುವಂಥವರಿಗೆ ಅರಣ್ಯ ಹಕ್ಕು ಮತ್ತು ಬಗರುಕುಂ ಹಕ್ಕು ಅಡಿಯಲ್ಲಿ ದಲ್ಲಾಳಿಗಳ ಮಧ್ಯವರ್ತಿ ಸಹವಾಸ ಇಲ್ದನೆ, ಅವರ ಹಾವಳಿ ಇಲ್ದನೆ ನೇರವಾಗಿ ಅವರೊಟ್ಟಿಗೆ ನೆಗೋಷಿಯೇಷನ್ ಮಾಡಿ ಆ ಭೂಮಿ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಇನ್ನೊಂದು 5-6 ಸಾವಿರ ರೈತರು ನಮ್ಮ ಜೊತೆ ಇದ್ದಾರೆ, ಅವರಿಗೆ ಸಿಗಬೇಕಾಗಿದೆ, ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆ ರೈತರು ಇವತ್ತು ಬದಲಾವಣೆ ಹಂತದಲ್ಲಿ ಹೋಗಿದ್ದಾರೆ. ಹಾಗೇನೆ ನಾನು ಕರ್ನಾಟಕ ಭೂಕುದಾರ ವೇದಿಕೆಯ ಸಂಚಾಲಕನಾಗಿ ಕೆಲಸ ಮಾಡಿದ್ರು. ನಂತರ ಸ್ವಯಂ ಸೇವಾ ಸಂಸ್ಥೆ ಅಂತೇಳಿ ಒಂದು ಒಕ್ಕೂಟ ಇದೆ, ಫೆಡರೇಷನ್ ಅಂತೇಳಿ. ಅಲ್ಲೊಂದು 800 ಜನ ಸ್ವಯಂ ಸೇವಾ ಸಂಸ್ಥೆಗಳು ಆ ಒಕ್ಕೂಟದಲ್ಲಿದ್ದಾರೆ. ಅದರ ಅಧ್ಯಕ್ಷನಾಗಿ, ಕಾರ್ಯದರ್ಶಿನಾಗಿ ಕೆಲಸ ಮಾಡಿದ್ದೇನೆ. ಹಾಗೆ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ 2016ರಿಂದ 19ರ ತನಕ ನಾನು ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯನಾಗಿ ಇಡೀ ರಾಜ್ಯದ ತುಂಬ ಮಕ್ಕಳು, ಎಲ್ಲೇ ಮಕ್ಕಳಿಗೆ ಯಾವುದೇ ಥರದ ಸಮಸ್ಯೆಗಳು, ಸವಾಲುಗಳು ಬಂದಾಗ ಅದಕ್ಕೆ ಸ್ಪಂದಿಸುವಂಥ ಕೆಲಸ ಮಾಡಿದ್ದೇವೆ. ಪಾಲಿಸಿಗಳನ್ನು ಬದಲಾವಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ.
ಒಂದು ಕೌಶಲ್ಯ ತಂಡದಿಂದ ಡೊಳ್ಳು ಕುಣಿತ ತಂಡದವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ. ಜೋರಾದ ಚಪ್ಪಾಳೆಯೊಂದಿಗೆ.